Klaantha ಸೊ ಟೈಟಲೇ ಸಿಕ್ಕಾಪಟ್ಟೆ ಡಿಫ್ರೆಂಟ್ ಆಗಿದೆ. ಈ ಟೈಟಲ್ನ ಯಾರಿಟ್ರು, ಏನು ಸ್ಟೋರಿ? Klaantha ಅಂದರೆ Klaantha ಅಂದರೆ ಏನು?
Klaantha ಅಂದರೆ ಟಯರ್ಡ್ನೆಸ್ ಅಂತ, ದಣಿವು ಅಂತ ಹೇಳ್ತಾರಲ್ಲ ಅದು.
ಓಕೆ. ಹ್ಮ್
ಆ್ಯಕ್ಚುಲಿ Klaantha Sanskrit ವರ್ಡಿಂದ ಡಿರೈವ್ ಆಗಿರೋದು ಅಂತ ನನಗೆ ಗೊತ್ತಿರೋದು. ತುಂಬ ದಿನ ನಾನು ಆ್ಯಕ್ಚುಲಿ ಅದನ್ನು ಕಾಂತ ಕಾಂತ ಅಂತ ಕೇಳಿಸ್ಕೊಳ್ತಿದ್ದೆ. ಈಗ ನಾವು ನಾವು ಜನರಲಿ ಜನರಿಗೆ ಹೇಳಿದಾಗ ಅವರು ಅಷ್ಟೇ, ಕಾಂತನಾ ಕಾಂತರಾನ ಯಾವುದು, because ಆ ಹೆಸರುಗಳು ಅಷ್ಟು ಮೋಡಿ ಮಾಡಿವೆ. ಸೊ ಅದೇ ಕೆ ಅಲ್ಲಿ ಇದು Klaantha ಅಂತ.
ಆ್ಯಕ್ಚುಲಿ ನಮ್ಮ ಪ್ರೊಡ್ಯೂಸರ್ ಇಟ್ಟಿರುವಂಥ ಹೆಸರು.
ಸೊ
ಫಸ್ಟು Klaantha ಅಂತ ಇರಲಿಲ್ಲ, ಬೇರೆ ಟೈಟ್ಲ್ ಇತ್ತು ಆ್ಯಕ್ಚುಲಿ.
ಹೌದು ಹೌದು,
ಅದಾದ್ಮೇಲೆ
ಏನಿತ್ತು?
ಅದು ನನಗೆ ತುಂಬ ಇಷ್ಟ ಆಯಿತು ಆ್ಯಕ್ಚುಲಿ.
ಓಕೆ.
ನಲ್ವತ್ತೆಂಟು ಗಂಟೆಗಳು ಅಂತ.
ವಾವ್, ಅಂದ್ರೆ ನಂಗೆ ಗೊತ್ತಾಯ್ತು ಈಗ ಸಿನಿಮಾ ಸ್ಟೋರಿ ನಂಗೆ ಗೊತ್ತಾಯ್ತು. ಸಿನಿಮಾ ಸ್ಟೋರಿ ನಲ್ವತ್ತೆಂಟು ಗಂಟೆಲಿ ನಡೆಯೋದಾ?
ಅಯ್ಯೋ ಶೇ,
ಅಲ್ಲ, ಅದು ಸಬ್ ಟೈಟ್ಲ್.
ಅಯ್ಯೋ, ನಲ್ವತ್ತೆಂಟು ಗಂಟೆ ಅಂತ ಇಟ್ಟಿದ್ರೆ ಹೇಗಿರ್ತಿತ್ತು ರೆಸ್ಪಾನ್ಸ್?
ತುಂಬ ಕ್ಯೂರಿಯಾಸಿಟಿ ಮೂಡ್ತಿತ್ತು ಖಂಡಿತವಾಗ್ಲೂ.
ಹಾಂ,
ಕ್ಲಾಂತಾನು ಅಷ್ಟೇ ಕ್ಯೂರಿಯಾಸಿಟಿ ಮೂಡಿಸಿದೆ ಪಾಸಿಟಿವ್ಲಿ.
ಮೂಡಿಸಿದೆ, ಹೌದು,
ಕ್ಲಾಂತಾನು ಕ್ಯೂರಿಯಾಸಿಟಿ ಮೂಡಿಸಿದೆ. ಯಾಕೆಂದರೆ ಫಸ್ಟ್ ಆಫ್ ಆಲ್ ಜನ Klaantha ಅಂದಿದ ತಕ್ಷಣ ಏನು ಇದರ ಮೀನಿಂಗ್, Klaantha ಅಂದರೆ ಏನು ಅದನ್ನು ತಿಳ್ಕೊಳ್ಳೋಕೆ ಜನ ತುಂಬ ಕುತೂಹಲದಿಂದ ಕಾಯ್ತಾ ಇದ್ದಾರೆ.
ಕರೆಕ್ಟ್. ಕೆಲವೊಂದು ಟೈಟ್ಲ್ ಇಟ್ಟಾಗ ಗೊತ್ತಾಗ್ಬಿಡುತ್ತೆ, ಒಂದು ಹೆಸರು ಮೇಲೆ ಇರುತ್ತೆ, ಇಲ್ಲ ಬೇರೆ ವರ್ಕ್ ಮೇಲೆ ಇರುತ್ತೆ, ಆ ಥರ ಇರುತ್ತೆ. Klaantha ಅನ್ನೋದು ಸೌಂಡಿಂಗ್ ಇದೆ, ಬಟ್ ಮೀನಿಂಗ್ ಯಾರಿಗೂ ಗೊತ್ತಿಲ್ಲ.
ಹ್ಮ್
It's a Sanskrit word
ಹೌದು.
hmm so cinema ನೋಡಿದಾಗ ಖಂಡಿತವಾಗ್ಲೂ Klaantha ಅಂದರೆ ಏನು ಅಂತ ಖಂಡಿತವಾಗ್ಲೂ ಗೊತ್ತಾಗುತ್ತೆ.
ಅಂತ ಗೊತ್ತಾಗುತ್ತೆ.
ಸೊ Klaantha ಅಂದ್ರೆ ಟಯರ್ಡ್ ಅಂತ ಹೇಳ್ರಿ.
ಹ್ಮ್
ನಿಮ್ಮ ಹೀರೋ ನಮ್ಮ ಹೀರೋ ಸಹ ಸಖತ್ ಟಯರ್ಡ್ ಆಗಿದ್ದಂಗಿಲ್ವಾ ಮುಖದಲ್ಲಿ?
ಅವರಾ ವೀಕೆಂಡಾ ವೀಕೆಂಡಾ ಇವತ್ತು
ವೀಕೆಂಡ್ ಏ ವೀಕೆಂಡ್ ನಾಳೆ.
ವೀಕೆಂಡ್ ಅಲ್ಲ, ಆ್ಯಕ್ಚುಲಿ ನಿನ್ನೆ ಬರುವಾಗ ಲೇಟ್ ಆಯಿತು, ಸೆಲೆಬ್ರಿಟಿ ಶೋ ಮುಗಿಸ್ಕೊಂಡು ಬರ್ಬೇಕು.
ಸೊ ಅಂದ್ರೆ ಸಿನಿಮಾ ರಿಲೀಸ್ಗೆ ನೀವು ಅಷ್ಟು ಟಯರ್ಡ್ ಆಗಿದ್ದೀರಾ?
ತುಂಬ ಪ್ರಮೋಷನ್ಸ್ ಮಾಡ್ತಿದ್ದಾರೆ.
ಇಲ್ಲ ಇಲ್ಲ, ಟ್ರಾವೆಲಿಂಗ್ ಹೆವಿ ಆಗ್ತಾಯಿದೆ.
ಯಾ ಯಾ ಅದೇ ಕರೆಕ್ಟ್. ಸಿನಿಮಾ ಪ್ರಮೋಷನ್ಸ್ನ ಆ್ಯಕ್ಚುಲಿ ಇವರು ನಿರ್ದೇಶಕರು, ಪ್ರೊಡ್ಯೂಸರು ಎಲ್ಲರೂ ಸೇರಿಕೊಂಡು ತಮ್ಮ ಹೆಗಲ ಮೇಲೆ ಹೊತ್ಕೊಂಡು ಸಿನಿಮಾನ ಪ್ರತಿಯೊಂದು ಊರಿಗೆ, ಪ್ರತಿಯೊಂದು ಮೂಲೆಗೆ ರೀಚ್ ಮಾಡಿಸ್ಬೇಕು ಅಂತ ಓಡಾಡ್ತಾ ಇದ್ದಾರೆ.
ಹೌದು, ಸೊ ಆ ಗ್ಯಾಪ್ಗಳಲ್ಲಿ ಒಂದು ಅಷ್ಟು ದಿನ ನಿದ್ದೆಗಳು ಕರೆಕ್ಟಾಗಿ ನಡೀತಾ ಇಲ್ಲ.
ಸೊ ಹಾಗಾಗಿ ಟಯರ್ಡ್.
ಈಗ ನಾಳೆ ಜನ ತುಂಬಿ ಬಂದರೆ ತುಂಬ ಚೆನ್ನಾಗಿ ನಿದ್ದೆ ಬರುತ್ತೆ ನೈಟ್.
ಸೊ ಈಗ ತುಳುನಾಡು, ಸೊ ಸ್ಯಾಂಡಲ್ವುಡ್, ಕೋಸ್ಟಲ್ವುಡ್, ಸ್ಯಾಂಡಲ್ವುಡ್, ನೀವು ಕೋಸ್ಟಲ್ವುಡ್ಡಿಂದ ಸ್ಯಾಂಡಲ್ವುಡ್ಡಿಗೆ ಬಂದಿದ್ದೀರಾ. ಸೊ ಅಲ್ಲಿಗೂ ಇಲ್ಲಿಗೂ ಎಕ್ಸ್ಪೀರಿಯನ್ಸ್ ಹೇಗಿದೆ ಅಂತ?
ಹ್ಞೂ, ತುಂಬ ಚೆನ್ನಾಗಿದೆ. ಎಕ್ಸ್ಪೀರಿಯೆನ್ಸ್ ಆಗಬೇಕು ನನಗೀಗ ಅಷ್ಟೇ. ಕೆಲಸ ಸೇಮ್, ಅಲ್ಲೂ ತುಳು ಸಿನಿಮಾ ತುಳುವಲ್ಲಿ ಆ್ಯಕ್ಟ್ ಮಾಡ್ತೀವಿ, ಇಲ್ಲಿ ಕನ್ನಡದಲ್ಲಿ ಆ್ಯಕ್ಟ್ ಮಾಡ್ತೀವಿ.
ಓಕೆ.
ಫೈಟು ಅದೇ ಮಾಡ್ತೀವಿ, ಡ್ಯಾನ್ಸು ಅದೇ, ಆ್ಯಕ್ಟಿಂಗ್ ಎಲ್ಲ ಸೇಮ್ ಇರುತ್ತೆ. ಬಟ್ ಕನ್ನಡ ಸಿನಿಮಾ ಅಟ್ಲೀಸ್ಟ್ ಏನು ದೊಡ್ಡ ಬೌಂಡ್ರಿಯಲ್ಲಿ ರಿಲೀಸ್ ಆಗುತ್ತೆ. ತುಳು ಸಿನಿಮಾ ಲಿಮಿಟೆಡ್ ಥಿಯೇಟರ್ಸ್ ಇರುತ್ತೆ, ಅಲ್ಲಿ ರಿಲೀಸ್ ಆಗುತ್ತೆ. ಸೊ ಸ್ವಲ್ಪ ವೈಡಾಗಿ ರಿಲೀಸ್ ಆಗುತ್ತೆ, ಅದೊಂದಿದೆ. ಬಟ್ ಇಲ್ಲಿ ಜನ ಹೆಂಗೆ ತೊಗೋತಾರೆ ನಮ್ಮನ್ನು, ಅಲ್ಲಿ ನಾನು ಆ್ಯಕ್ಚುಲಿ ಒಂದು ಸಿನಿಮಾ ಮಾಡಿದ್ದೀನಿ, ಅಲ್ಲಿ ಅಲ್ಲಿ ಜನರಿಗೆ ಗೊತ್ತು. ಬಟ್ ಇಲ್ಲಿ ಅವ್ರು ಹೆಂಗೆ ರೆಸ್ಪಾಂಡ್ ಮಾಡ್ತಾರೆ ಅನ್ನೋದು ತುಂಬ ಕುತೂಹಲದಿಂದ ಕಾಯ್ತಾ ಇದ್ದೇನೆ ನಾಳೆಗೆ.